Hello friends, Prathibha Ram YouTube ಚಾನೆಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ನನ್ನ ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಇವತ್ತು ನಾವೊಂದು ಹೊಸ ರೆಸಿಪಿಯನ್ನು ನೋಡೋಣ. ಹೊಸ ರೆಸಿಪಿ ಅಂದರೆ ಇದು ದಕ್ಷಿಣ ಕನ್ನಡದವರಿಗೆ ಎಲ್ರಿಗೂ ಸಾಧಾರಣವಾಗಿ ಸಾಮಾನ್ಯವಾಗಿ ಗೊತ್ತಿರುತ್ತೆ, ಆದರೆ ಎಲ್ರಿಗೂ ಗೊತ್ತಿರಲ್ಲ ಅಂತ ಅಂದ್ಕೊಳ್ತೇನೆ. ಯಾವುದಪ್ಪ ಅದು ಅಂತ ಹೇಳಿದರೆ, ಕಸದಿಂದ ರಸ ಅಂತ ಅನ್ನೋ ಹಾಗೆ ಹೀರೆಕಾಯಿ ಎಲ್ರಿಗೂ ಗೊತ್ತಿರ್ತದೆ. ಆದರೆ ಹೀರೆಕಾಯಿಯನ್ನು ಉಪಯೋಗ ಮಾಡ್ತೀವಿ, ಪಲ್ಯ ಮಾಡ್ತೀವಿ, ಸಾಂಬಾರು ಮಾಡ್ತೀವಿ, ಸಾರು ಮಾಡ್ತೀವಿ, ಎಲ್ಲ ಥರದ ಇದನ್ನು ಮಾಡ್ತೇವೆ. ಆದರೆ ಹೀರೆಕಾಯಿ ಸಿಪ್ಪೆನ ಏನು ಮಾಡ್ತೇವಪ್ಪ ಅಂತ ಹೇಳಿದರೆ ನಾವು ಎಸ್ದು ಬಿಡ್ತೇವೆ. ಆದರೆ ಹೀರೆಕಾಯಿ ಸಿಪ್ಪೆಯಲ್ಲಿ ಎಷ್ಟು ನಾರಿನಾಂಶ, ಎಷ್ಟು ಔಷಧೀಯ ಗುಣಗಳಿದಾವಪ್ಪ ಅಂತ ಹೇಳಿ, ನಾರಿನಾಂಶ ಇರುವಂಥ ಆಹಾರವನ್ನು ತಿಂದು ಅಂತೇಳಿದರೆ ಮೋಷನಿನ ಯಾವುದೇ ರೀತಿಯ ಸಮಸ್ಯೆಗಳು ಬರೋದಿಲ್ಲ. ಸೊ ಹಾಗಾಗಿ ಇವತ್ತು ನಾವು ಏನು ಮಾಡ್ತೇವಪ್ಪ ಅಂತ ಹೇಳಿದರೆ, ಈ ಹೀರೆಕಾಯಿ ಸಿಪ್ಪೆ ನಿಮಗೆ ಗೊತ್ತಿದೆಯಲ್ಲ, ಹೀರೆಕಾಯಿ ಹಸಿರು ಬಣ್ಣದಲ್ಲಿರ್ತದೆ. ಇದನ್ನು ಮಾಡೋದಕ್ಕೆ ಏನೇನು ಸಾಮಾನು ಬೇಕಪ್ಪ ಅಂತ ಹೇಳಿದರೆ ನೋಡಿ, ಒಂದು ಕಪ್ಪು ಕಾಯಿ, ಸ್ವಲ್ಪ ಉಪ್ಪು, ಹಸಿರು ಮೆಣಸಿನ್ಕಾಯಿ, ನಿಮ್ಗೆ ಎಷ್ಟು ಬೇಕು ಅಷ್ಟು. ಅಂದರೆ ನಿಮಗೆ ಖಾರ ತುಂಬ ಖಾರ ಬೇಕು ಅಂತ ಹೇಳಿದರೆ ಸ್ವಲ್ಪ ದೊಡ್ಡ ದೊಡ್ಡದು ಒಂದು 2-3 ಹಾಕ್ಕೊಳ್ಬೋದು. ಮತ್ತು ಅರ್ಧ ಗಡಿ ಕಾಯಿ ಅಂತ ಹೇಳಿದರೆ 1 ಕಪ್ ಕಾಯಿ. ಸೊ ಮತ್ತು ಒಗ್ಗರಣೆಗೆ ಕರಿಬೇವಿನ ಸೊಪ್ಪು, ಸಾಸಿವೆ ಇಷ್ಟು ಬೇಕಾಗಿರೋದು ಇದಕ್ಕೆ. ಮತ್ತು heerekayi sippe, ಮತ್ತು ಹುಳಿ ಒಂಚೂರು, ಚಟ್ನಿಗೆ ಎಷ್ಟು ಹುಳಿ ಹಾಕ್ತೀರಿ ನೀವು ಹುಳಿ ಅಷ್ಟು ಹುಳಿ, ಹುಣಸೆ ಹುಳಿ. ನೋಡಿ ಫ್ರೆಂಡ್ಸ್, ಇದು ಚಂದ ಕುದೀತಾ ಇದೆ, ಚಂದ ಬೇಯ್ತಾ ಇದೆ. ಸೊ ಇದು ಚೆನ್ನಾಗಿ ಬೆಂದ ನಂತರ ಸ್ಟವನ್ನು ಆಫ್ ಮಾಡಿ, ಅದು ಸ್ವಲ್ಪ ತಣ್ಣಗಾಗಲಿ. ಆದ ನಂತರ ಮಿಕ್ಸಿಗೆ ಹಾಕಿ ಎಲ್ಲ ಹಾಕಿ ಗ್ರೈಂಡ್ ಮಾಡಿಕೊಳ್ಳುವ. ಸೊ ಅಷ್ಟರ ತನಕ ವೆಯ್ಟ್ ಮಾಡಿ, ಅದು ಸ್ವಲ್ಪ ತಣ್ಣಗಾಗಲಿ. ನೋಡಿ ಫ್ರೆಂಡ್ಸ್, ಇವಾಗ ಇದು ತಣ್ಣಗಾಗಿದೆ. ಇದನ್ನೇನು ಮಾಡೋಣಪ್ಪ ಅಂತ ಹೇಳಿದರೆ, ಮಿಕ್ಸಿ ಜಾರ್ ತಗೊಂಡು ಇದನ್ನು ಹಾಕ್ಕೊಳ್ಳೋಣ. ನಾನು ನೀರು ಹಾಕಲ್ಲ, ನೀರು ಬೇಕಾದರೆ ಅದೇ ನೀರನ್ನು ಹಾಕ್ಕೊಳ್ಬೋದು. ಈಗ ಕಾಯಿ ಹಾಕೋಣ, 1 ಕಪ್ ಕಾಯಿ, ಪೂರ್ತಿ ಬೇಡ ಅಂದರೆ ಉಳಿಸ್ಕೊಳ್ಬೋದು. ಹಸಿರು ಮೆಣಸಿನ್ಕಾಯಿ ನಾನು ಸಣ್ಣ ಸಣ್ಣದು 3 ಹಸಿರು ಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೇನೆ. ನಮಗೆ ಖಾರ ತುಂಬ ಖಾರ ತಿನ್ನಲ್ಲ ನಾವು, ಸೊ ಹಾಗಾಗಿ. ಮತ್ತು ಹುಣಸೆ ಹುಳಿ ಸ್ವಲ್ಪ ಚಟ್ನಿಗೆ ಹಾಕುವಷ್ಟು. ಮತ್ತು ಉಪ್ಪು, ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು. ಸಾಕಾಗಲ್ಲ ಅಂತಾದರೆ ಬೇಕಾದರೆ ಸ್ವಲ್ಪ ಸೇರಿಸ್ಕೊಳ್ಬೋದು. ಚಟ್ನಿಗೆಲ್ಲಾದರೂ ಮತ್ತೆ ಮೇಲೆಯಿಂದ ಹಾಕ್ಕೊಳ್ಬೋದಲ್ಲ, ಸೊ ಹಾಗಾಗಿ. ಉಪ್ಪು ಹಾಕಿದ್ದು ನಾನೀಗ. ಮತ್ತು ಇದನ್ನು ಗ್ರೈಂಡ್ ಮಾಡೋಕ್ಕೆ ಎಷ್ಟು ನೀರು ಬೇಕು ಅಷ್ಟು ನೀರು. ಗ್ರೈಂಡ್ ಮಾಡೋದಕ್ಕೆ ಎಷ್ಟು ನೀರು ಬೇಕು ಅಷ್ಟು ನೀರು. ಸೊ ಇದಾಯಿತು, ಇಷ್ಟೇ ಇದಕ್ಕೆ ಬೇಕಾಗಿರೋದು. ಸೊ ಇದನ್ನು ನಾವು ಗ್ರೈಂಡ್ ಮಾಡ್ಕೊಂಡು ಬರ್ತೇನೆ, ಅಲ್ಲಿ ತನಕ ವೆಯ್ಟ್ ಮಾಡಿ. ನೋಡಿ ಫ್ರೆಂಡ್ಸ್, ಈ ರೀತಿ ನುಣ್ಣಗೆ ಗ್ರೈಂಡ್ ಮಾಡ್ಕೊಳ್ಬೇಕು. ಸೊ ಇವಾಗಿದು ರೆಡಿ, ಚಟ್ನಿ ರೆಡಿ. ನಿಮಗೆ ಚಟ್ನಿ ಎಷ್ಟು ನುಣ್ಣಗೆ ಗ್ರೈಂಡ್ ಮಾಡ್ಕೊಳ್ತೀರಾ ಸೊ ಅಷ್ಟು ಗ್ರೈಂಡ್ ಮಾಡಿಕೊಂಡ್ರೆ ಸಾಕು. ನೋಡಿ ಫ್ರೆಂಡ್ಸ್, ಚಟ್ನಿ ರೆಡಿ ಆಯಿತು. ಇನ್ನು ಇದಕ್ಕೊಂದು ಒಗ್ಗರಣೆ ಕೊಡೋಣ. ಒಗ್ಗರಣೆ ಹಾಕೋದು ನಿಮಗೆಲ್ರಿಗೂ ಗೊತ್ತೇ ಇದೆ. ಸ್ವಲ್ಪ ಎಣ್ಣೆ, ಸ್ವಲ್ಪ ಸಾಸಿವೆ, ಕೆಂಪು ಮೆಣಸಿನ್ಕಾಯಿ ಬೇಕಾದರೆ ಹಾಕ್ಕೊಳ್ಬೋದು, ಒಣಮೆಣಸಿನ್ಕಾಯಿ ನಾನು ಹಾಕಲ್ಲ. ಸೊ ಇದನ್ನು ಒಲೆಗಿಡೋಣ. ಚಟಪಟ ಅಂತ ಸಿಡಿದ್ರೆ ಒಗ್ಗರಣೆ ಹಾಕ್ಬೋದು. ನೋಡಿ ಫ್ರೆಂಡ್ಸ್, heerekayi sippe chutney ರೆಡಿ.
ಹಾಂ, ದೋಸೆ ಜೊತೆಗೆ ಹೀರೆಕಾಯಿ ಚಟ್ನಿ ಸೂಪರ್ ಕಾಂಬಿನೇಷನ್. ನೀವು ಕೂಡ ಮನೆಯಲ್ಲಿ ಇದೇ ರೀತಿ ಟ್ರೈ ಮಾಡಿ. Thank you Prathibha.